ಬದ್ರ್. ಅವಿಶ್ವಾಸಿಗಳ ಉಪಟಳ ಸಹಿಸಲಾರದೆ ನಾಡನ್ನು ಬೀಡನ್ನು ತೊರೆದು ಮಕ್ಕಾದಿಂದ ಪಾಲಾಯನಗೈದ ಮುಸ್ಲಿಮರನ್ನು ಮದೀನಾದಲ್ಲೂ ಶಾಂತಿಯಿಂದ ಜೀವಿಸಲು ಮಕ್ಕಾದ ಅವಿಶ್ವಾಸಿಗಳು ಅವಕಾಶ ನೀಡಲಿಲ್ಲ. ಮುಸ್ಲಿಮರನ್ನು ಸರ್ವನಾಶ ಮಾಡುವುದಕ್ಕೋಸ್ಕರ ಸಂಪತ್ತನ್ನು ಕ್ರೋಢೀಕರಿಸಿ ಅಬೂ ಸುಫಿಯಾನ್ ಮತ್ತು ತಂಡವು ಮರಳಿ ಮಕ್ಕಾದೆಡೆಗೆ ಪ್ರಯಾಣ ಬೆಳೆಸಿದ್ದು ಈ ಮರಳ ರಾಶಿಯ ಮೂಲಕವಾಗಿತ್ತು. ಮಕ್ಕಾದಿಂದ ಸರ್ವ ಆಯುಧ ಸನ್ನದ್ಧರಾದ 1000 ಜನರ ಸೈನಿಕ ತಂಡವು ಮದೀನಾದಿಂದ 8 ಕಿಲೋಮೀಟರ್ ದೂರದ ಈ ಬದ್ರ್ನ ಬಳಿ ತಲುಪಿದಾಗ ತಮ್ಮನ್ನು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಮುಸ್ಲಿಮರಿಗೆ ಆ ತಂಡದೊಂದಿಗೆ ಪ್ರತಿರೋಧದಲ್ಲೇರ್ಪಡುವುದು ಅನಿವಾರ್ಯವಾಯಿತು. ಶಸ್ತ್ರಾಸ್ತ್ರ ಇತ್ಯಾದಿ ಯುದ್ಧ ಪರಿಕರಗಳ ಕೊರತೆ ಇದ್ದರೂ ಕೂಡ ಕೇವಲ 313 ಸಹಾಬಾಗಳು ಏಕದೇವ ವಿಶ್ವಾಸದಲ್ಲೂ ಅವನ ಸಂದೇಶವಾಹಕನೊಂದಿಗಿರುವ ಅಚಂಚಲವಾದ ವಿಶ್ವಾಸದಲ್ಲಿ ಗಟ್ಟಿಯಾಗಿ ನಿಂತು ಹೋರಾಡಿದಂತಹ ರಣರಂಗವಾಗಿದೆ ಇದು. ಸತ್ಯವಿಶ್ವಾಸಕ್ಕಾಗಿರುವ ಈ ಹೋರಾಟದಲ್ಲಿ ತಮ್ಮ ಪ್ರಾಣವನ್ನೇ ಬಲಿಯರ್ಪಿಸಿ ಹುತಾತ್ಮರಾದ 13 ಜನ ಸಹಾಬಿಗಳ ಸಮಾಧಿಗಳು ಸಮತಟ್ಟಾಗಿರುವ ಈ ಪ್ರದೇಶದಲ್ಲಾಗಿದೆ ಇರುವುದು. ಸಮಾಧಿಗಳನ್ನು ಎತ್ತರಿಸಿ ಕಟ್ಟುವುದನ್ನು, ಅದರಲ್ಲಿರುವವರೊಂದಿಗೆ ಪ್ರಾರ್ಥಿಸುವುದನ್ನು ಇಸ್ಲಾಂ ಸ್ಪಷ್ಟವಾಗಿ ವಿರೋಧಿಸಿದೆ. ಸೃಷ್ಟಿಕರ್ತನಾದ ಅಲ್ಲಾಹನಿಗೆ ಮಾತ್ರವೇ ಪ್ರಾರ್ಥನೆಗಳಾದಿ ಸರ್ವ ಆರಾಧನೆಗಳು ಸಲ್ಲಬೇಕಾಗಿದೆ ಎಂದು ಕುರ್ಆನ್ ನಮಗೆ ಕಲಿಸಿಕೊಡುತ್ತದೆ. ಅವನಿಗಲ್ಲದೆ ಅವನ ಸೃಷ್ಟಿಗಳಿಗೆ ಪ್ರಾರ್ಥನೆ, ಹರಕೆ, ಆರಾಧನೆಗಳು ಸಲ್ಲಿಸುವುದು ಮಹಾಪಾಪವಾದ ಶಿರ್ಕ್ ಆಗಿದೆ. ಬದ್ರ್ನ ಕಾವಲುಗಾರನಾದ ಸೈಯದ್ ಹುಸೈನ್ ಫರ್ರಾಜ್ರವರು ಬದ್ರ್ನಲ್ಲಿ ರಕ್ತಸಾಕ್ಷಿಗಳಾದ ಸಹಾಬಿಗಳ ಹೆಸರನ್ನು ಹೇಳುತ್ತಿರುವುದು.
أشخاص: سعد بن خيثمة، صفوان بن وهب، حارث بن صاغة، مبشر بن عبد المنذر، ذو الشمالين بن عبد عمرو، مهجع بن صالح، عاقل بن البكير، رافع بن المعلى، عمير بن الحمام، يزيد بن الحارث.
ಮಕ್ಕಾ ಮುಷ್ರಿಕರ ನೇತಾರರಾದ ಉತ್ಬತ್, ಶೈಬತ್, ಅಬೂ ಜಹಲ್ ಮುಂತಾದವರೊಂದಿಗೆ ಅವಿಶ್ವಾಸಿ ಸೈನಿಕರು ಬೀಡು ಬಿಟ್ಟಿದ್ದು ಈ ಪ್ರದೇಶದಲ್ಲಾಗಿತ್ತು. ಇಬ್ಬರು ಅನ್ಸಾರಿ ಯುವಕರ ಕೈಯಲ್ಲಿ ಅಬೂ ಜಹಲ್ ವಧಿಸಲ್ಪಟ್ಟದ್ದು ಇಲ್ಲಿ ಆಗಿತ್ತು. ಅಲ್ಲಾಹನ ಆಜ್ಞೆಯ ಮೇರೆಗೆ 1000ದಷ್ಟು ದೇವಚರರು ಆಕಾಶದಿಂದ ಇಳಿದು ಬಂದು ಮುಸ್ಲಿಂ ಸೈನಿಕರ ಜೊತೆ ಸೇರಿ ಯುದ್ಧ ಮಾಡಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನೇತೃತ್ವದಲ್ಲಿ ಮುಸ್ಲಿಂ ಸೈನ್ಯ ಬೀಡು ಬಿಟ್ಟಿದ್ದು ಇಲ್ಲಾಗಿತ್ತು. ಮುಸ್ಲಿಮರಲ್ಲಿ ಯುದ್ಧಕ್ಕೆ ಸಂಬಂಧಿಸಿದ ಪರಿಕರಗಳು ಕಡಿಮೆಯಾಗಿದ್ದರೂ ಕೂಡ ಶತ್ರು ಸೈನ್ಯವಾದ ಕುರೈಶಿ ಪಡೆಯು ರಣರಂಗವನ್ನು ಬಿಟ್ಟು ಓಡಿ ಹೋದರು. ಮುಸ್ಲಿಮರು ದೇವನ ಸಹಾಯದಿಂದ ಯುದ್ಧದಲ್ಲಿ ಗೆಲುವು ಸಾಧಿಸಿದರು. ಮಸ್ಜಿದ್ ಹಾರಿಸ್ ಎಂಬ ಈ ಮಸೀದಿಯ ಸ್ಥಳದಲ್ಲಾಗಿತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ತನ್ನ ಸಹಚರರೊಂದಿಗೆ ಅಂದು ಬೀಡು ಬಿಟ್ಟದ್ದು.